ಕಾರ್ಯಕ್ರಮಗಳ ಅಖಾಡ ಬಿಗ್ ಫೈಟ್ಗೆ ಮತ್ತೆ ಸ್ವಾಗತ. ಶಶಿಧರ್ ಸರ್, ಈಗ ಹೈಕಮಾಂಡ್ ಏನು ಮಾಡಬೇಕು? ಈ ಅಧಿಕಾರ ಹಂಚಿಕೆ ಅನ್ನುವಂಥ ಬೆದರುಗೊಂಬೆಯನ್ನು ತೋರಿಸಿದೆ, ನೀವೇ ಕಂಟಿನ್ಯೂ ಮಾಡಿಬಿಡಪ್ಪ ಅಂತ siddaramaiah ಅವಕಾಶ ಬಿಟ್ಕೊಡ್ಬೇಕಾಗಾದ್ರೆ?
ಅಲ್ಲ ಅಲ್ಲ ಅದು ಏನಾದರೂ ಮಾಡಲಿ, ಅದು ಅವರ ಆಂತರಿಕ ವಿಷಯ.
ಹ್ಞೂ
ನಾವು ಯಾರು ಹೇಳಿದ್ರು ಅವ್ರು ಕೇಳೋಂಥವ್ರು ಅಲ್ಲ. ಇದು ರಾಷ್ಟ್ರೀಯ ಪಕ್ಷ ಆಗಿರ್ತಕ್ಕಂಥ ನೂರ ಮೂವತ್ತು ವರ್ಷದ ಇತಿಹಾಸ ಇರತಕ್ಕಂಥದ್ದು ಎಲ್ಲರೂ ನೋಡಿದೆ.
ಹೌದು. ಹ್ಞೂ ಹ್ಞೂ
ಅದು ನೆಹರು ಫ್ಯಾಮಿಲಿ ಏನಿದೆ ಅದು ಡಿಸೈಡ್ ಫ್ಯಾಕ್ಟ್ರಿ ಆಚೆಗೆ ಬರ್ತಕ್ಕಂಥದ್ದು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಡಮ್ಮಿ ಅಧ್ಯಕ್ಷರು ಅಂತಲೂ ಗೊತ್ತಾಗಿದೆ.
ಹೌದು
ನೀವು ಯಾಕೆ ಮಾಧ್ಯಮದವ್ರು ಮೂರು ದಿನದಿಂದ ನಿಂತಿದ್ದೀರಾ? ನನ್ನ ಮನೆ ಮುಂದೆ ನಿಂತ್ಕೊಂಡ್ರೆ ನನಗೂ ಬೇಜಾರಾಗುತ್ತೆ. ನನ್ನ ಕೈಯಲ್ಲೇನಿಲ್ಲ, ಹೈಕಮಾಂಡ್ ಇರತಕ್ಕಂಥದ್ದು.
ಹೌದು
ಅಲ್ಲ, ಹೈಕಮಾಂಡ್ ಯಾರು ಆ್ಯಕ್ಚುಲಿ?
ಹೈಕಮಾಂಡ್ ಹೈಕಮಾಂಡ್ ನಾನು ಅಲ್ಲಿವರೆಗೂ ಇವರೇ ಹೈಕಮಾಂಡ್ ಅಂದ್ಕೊಂಡಿದ್ದೆ.
ಹೌದು ಮೊನ್ನೆ ಹ್ಞೂ
ನಾವೆಲ್ಲರೂ ತಿಳ್ಕೊಂಡಿದ್ದು ಮಲ್ಲಿಕಾರ್ಜುನ್ ಖರ್ಗೆ ಅವರು one of the high command ಅಂದ್ಕೊಂಡಿದ್ದೆ. ಅವ್ರು ನನ್ನ ಕೈಯಲ್ಲೇ ಇಲ್ಲ ಅಂದಮೇಲೆ ರಾಷ್ಟ್ರೀಯ ಅಧ್ಯಕ್ಷರು, ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಹೇಳಿದ್ಮೇಲೆ ನಾವು ಇನ್ನೇನು ಹೇಳೋಕ್ಕಾಗುತ್ತೆ?
ಹ್ಞೂ
ಇನ್ನು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ವಾದ್ರಾ ಮೂರೇ ಜನ ಹೇಳಬೇಕಾಗಿರ್ತಕ್ಕಂಥದ್ದು.
ಹ್ಞೂ
ಅವ್ರ ಬಾಯಿಂದ ಬರಬೇಕು, ಶಂಖದಿಂದನೇ ತೀರ್ಥ ಬರಬೇಕು ಅನ್ಸುತ್ತೆ. ಆ ತೀರ್ಥವನ್ನು ಬೇಗನಾದರೂ ಕೊಟ್ಬಿಟ್ರೆ ನಮ್ಮ ರಾಜ್ಯದ ಜನ ಪುಣ್ಯಾತ್ಮರಾಗ್ತಾರೆ.
ಹೌದು.
ಯಾಕೆಂದರೆ ನೋಡಿ, ಉತ್ತರ ಕರ್ನಾಟಕದ ಬೇಡ್ತಿ ವರದ ಬೇಡ್ತಿ ವರದಾ ನದಿ ಯೋಜನೆ ನೀಲನಕ್ಷೆ ತಯಾರಾಗಿದೆ.
ಹ್ಞೂ
ಇಪ್ಪತ್ತೈದು ಸಾವಿರ ಕೋಟಿ ಅದಕ್ಕೆ ಅನುದಾನ ಬೇಕಾಗುತ್ತೆ. ಇನ್ನೂರ ನಲವತ್ತಾರು ಕಿಲೋಮೀಟರ್ ಈ ವಿಸ್ತರಣೆ ಇರತಕ್ಕಂಥ ನದಿ ಜೋಡಣೆ ವಿಚಾರ, ಇಪ್ಪತ್ತೈದು ಕಿಲೋಮೀಟರ್ ಕೆನಲ್ ಸಹ ಮಾಡಬೇಕಾಗಿದೆ.
ಹ್ಞೂ ಹ್ಞೂ
ಅಲ್ಲ ರೀ, ತುಂಗಭದ್ರಾಗೆ ಹನ್ನೆರಡು ಕೋಟಿ ಕೊಡೋಕ್ಕೆ
ಆದರೆ ಆದರೆ ಇವರು
ಹೌದು.
ದುಡ್ಡಿಲ್ಲ.
ಈ ಹೊಡೆದಾಟದಲ್ಲಿ ಇದನ್ನು ಮರೀತಾ ಇದ್ದಾರೆ. ಇನ್ನು ಭ್ರಷ್ಟಾಚಾರದ ಬಗ್ಗೆ ಬ ನಮ್ಮ ಮಿತ್ರರು ಹೇಳಿದ್ರು, ಒಂದೇ ಕಾಮಗಾರಿ ಇಲ್ಲೇ ದೇವನಹಳ್ಳಿ, ಚನ್ನರಾಯಪಟ್ಟಣ, ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ಒಂದು ಬೆಟ್ಟಕೋಟೆ ಗ್ರಾಮ ಗ್ರಾಮ ಪಂಚಾಯತಿನಲ್ಲಿ ಒಂದೇ ಕಾಮಗಾರಿಗೆ ಎರಡು ಸರಿ ಬಿಲ್ ಆಗಿದೆ.
ಹ್ಞೂ ಹ್ಞೂ
ನೀವು ಎಷ್ಟು ಚೆನ್ನಾಗಿ ಸರ್ಕಾರ ನಡೆಸ್ತಾ ಇದ್ರೆ ಸ್ವಾಮಿ.
ಹ್ಞೂ
ಲಂಚ ಸ್ವೀಕರಿಸಿದ ಸಬ್ ರಿಜಿಸ್ಟರ್ ಆಫೀಸು, ಅಂದರೆ ಲಂಚ ತಗೊಳ್ಳದೇ ಇರತಕ್ಕಂಥ ಸಬ್ ರಿಜಿಸ್ಟರ್ ಆಫೀಸರ್ನ ನೀವು ಮೂರು ತಿಂಗಳು ಹುದ್ದೆನೂ ಕೊಡಲ್ಲ, ಅವನಿಗೆ ಸಂಬಳನೂ ಕೊಡಲ್ಲ ಚಿಂತಾಮಣಿ ತಾಲೂಕಿನ ಸಬ್ ರಿಜಿಸ್ಟರ್ ಆಫೀಸ್ನ.
ಹ್ಞೂ
ಇಂಥ ಸರ್ಕಾರ ನೀವು ನಡೆಸ್ತಾ ಇದ್ದೀರಾ. ಪಡಿತರ ಮಾಫಿಯಾ ಪಡಿತರ ಮಾಫಿಯಾ ಲಂಚ ಕೇಳ್ದ ಅಂತ ಹೇಳಿ ಅಧಿಕಾರಿಯನ್ನ ಆಕ್ಸಿಡೆಂಟ್ ಮಾಡಿ ಗುದ್ದಿ ಸಾಯಿಸಿದ್ದಾರೆ ಮಾಫಿಯಾದವರು.
ಹ್ಞೂ
ಅದ್ರ ಬಗ್ಗೆ ಕ್ರಮ ಏನಾಗ್ತಾ ಇದೆ? ನಮ್ಮ ನಿಷ್ಕ್ರಿಯ ಹೋಮ್ ಮಂತ್ರಿಗಳು ಅದನ್ನು ವಿಸ್ತಾರವಾಗಿ ಹೇಳಬೇಕಾಗಿದೆ.
ಹ್ಞೂ
ಮತ್ತು ಎರಡು ಲಕ್ಷದ ಎಪ್ಪತ್ತು ಸಾವಿರದ ಖಾಲಿ ಹುದ್ದೆಗಳು ಬಾಗಿ ಖಾಲಿ ಹುದ್ದೆ ಇದೆ ಇವತ್ತು ಯುವ ಜನಾಂಗಕ್ಕೆ.
ಹ್ಞೂ
ಯಾವಾಗ ನೀವು ಅದನ್ನು ಭರ್ತಿ ಮಾಡ್ಕೊಂತೀರಾ? ಅದರಲ್ಲಿ ಎಜುಕೇಶನ್ ಡಿಪ ಎಜುಕೇಶನ್
ಏ ಒಂದು ನಿಮಿಷ ಒಂದು ನಿಮಿಷ ಇವ್ರೆ,
ಹ್ಞೂ ಬರ್ತೀನಿ ಮೇಡಮ್.
ಡಿಪಾರ್ಟ್ಮೆಂಟ್ ಅರವತ್ತೆರಡು ಸಾವಿರ
ಏನು ಗೊತ್ತಾ, ಅವ್ರು
ಹ್ಞೂ
ಅರವತ್ತೆರಡು ನಾನು ಮುಗಿಸ್ಬಿಡ್ತೀನಿ ಒಂದೇ ನಿಮಿಷ.
ಸರ್ಕಾರ ದುಡ್ಡಿಲ್ಲ ಅಂದರೆ ಎಲ್ಲಿಂದ ಅವರು ಅಪಾಯಿಂಟ್ಮೆಂಟ್ ಮಾಡ್ತಾರೆ?
ಕರೆಕ್ಟು.
ಅದನ್ನ ಅವರು ಅವ್ರಿಗೆ ಬಿಟ್ಟಿರ್ತಕ್ಕಂಥ, ಮತ್ತು ನೀವೇನಕ್ಕೆ ಹೇಳ್ಬಿಟ್ಟು ಸರ್ಕಾರಕ್ಕೆ ಹೋಗಿದ್ರು ಅವರು?
ಹ್ಞೂ
ನಾವೆಲ್ಲ ಕೊಡ್ತೀವಿ, ಎಲ್ಲ ಮಾಡ್ತೀವಿ ಅಂತ ತಾನೇ ಹೇಳಿದ್ದು.
ನಿಜ.
ಪ್ರತಿಯೊಂದು ಪ್ರತಿಭಟನೆಯಲ್ಲಿ siddaramaiah ಸೇರ್ಕೊಂಡಿದ್ದಾರೆ, ಯುವಕರ ಪ್ರತಿಭಟನೆಯಲ್ಲಿ ಫ್ರೀಡಂ ಪಾರ್ಕಲ್ಲಿ. ನನ್ನ ಸರ್ಕಾರ ಬಂದರೆ, ನಾವು ಸರ್ಕಾರ ಬ ಕಾಂಗ್ರೆಸ್ ಸರ್ಕಾರ ಬಂದರೆ ನಾನು ನಿಮ್ಮ ಎಲ್ಲ ಭರ್ತಿಗಳನ್ನು ಮಾಡ್ತೀವಿ, ಭರ್ತಿ ಮಾಡ್ತೀನಿ ಅಂತ ಹೇಳಿರ್ತಕ್ಕಂಥದ್ದು siddaramaiah.
ಹೌದು.
ಅವ್ರು ಮಾಡಿ ತೋರಿಸ್ಬೇಕೀಗ, ಇಲ್ಲಾಂದ್ರೆ ರಾಜೀನಾಮೆ ಕೊಟ್ಟು ಹೋಗಬೇಕು. ಏ ಹೆಲ್ತ್ ಡಿಪಾರ್ಟ್ಮೆಂಟ್ ಮೂವತ್ತೈದು ಸಾವಿರ ಖಾಲಿ ಹುದ್ದೆ ಇದೆ, ಹೋಮ್ ಡಿಪಾರ್ಟ್ಮೆಂಟ್ ಇಪ್ಪತ್ತೆರಡು ಸಾವಿರ ಖಾಲಿ ಹುದ್ದೆ ಇದೆ. ಹೀಗೆ ಎಲ್ಲ ಖಾಲಿ ಹುದ್ದೆಗಳನ್ನು ಸಹ ಯಾವಾಗ ಭರ್ತಿ ಮಾಡ್ತೀರಾ ಸ್ವಾಮಿ?
ಹ್ಞೂ
ಇನ್ನೂ ಎಷ್ಟು ಕೇಂದ್ರ ಸರ್ಕಾರ ಹದಿನೆಂಟು ಲಕ್ಷ ಹುದ್ದೆಗಳನ್ನು ಬ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಿಲ್ಲ. ನೀವು ಎರಡು ಲಕ್ಷದ ಎಪ್ಪತ್ತು ಸಾವಿರ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಿಲ್ಲ.
ಹ್ಞೂ
ಹಾಗಾದ್ರೆ ಯುವಕರು ಏನು ಮಾಡಬೇಕು? ಬೋಂಡಾ ಬಜ್ಜಿನೇ ಮಾ ಮಾರಬೇಕಾ? ಈ ಪರಿಸ್ಥಿತಿಯಲ್ಲಿ ತಂದಿಡ್ತಾ ಇದ್ದಾರೆ ಈ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ.
ನಿಜ,
ಇದಕ್ಕೆ ಯಾರು ಹೊಣೆ?
ಇಲ್ಲ, ಇದಕ್ಕೆ
ಇದಕ್ಕೆ ಇದಕ್ಕೆ ಹೊಣೆ ಇರತಕ್ಕಂಥದ್ದು ಯಾರು?
ಇದಕ್ಕೆ
ಕರೆಕ್ಟು.
ಎರಡು ಕೋಟಿ ಉದ್ಯೋಗ ಅಂತ ಹೇಳಿ
ಪೂರಕವಂತೆ
ಆಡಳಿತದಲ್ಲಿರುವಂಥ ಪಕ್ಷಗಳು, ಹೌದು.
ಹದಿನೆಂಟು ಹದಿ ಅಷ್ಟು ಅಷ್ಟು ಉದ್ಯೋಗಗಳು ನೀವು ಸೃಷ್ಟಿ ಮಾಡಲಿಲ್ಲ ಅಂದ್ರೆ
ಇದಕ್ಕೆ ಇದಕ್ಕೆ
ಹ್ಞೂ
ನಮ್ಮ ಯುವಕರು ಎಲ್ಲಿ ಎಲ್ಲೆಲ್ಲಿ ಎಲ್ಲಿ ಬಜ್ಜಿ ಮಾಡಬೇಕು ನೀವೇ ತೋರಿಸಿ.
ಇದಕ್ಕೆ ಇದಕ್ಕೆ ಪೂರಕವಂತೆ
ಎಲ್ಲಿ ಬಜ್ಜಿ ಬೋಂಡ ಮಾಡಬೇಕು ಅಂತ ಅಮಿತ್ ಶಾ ಹೇಳಬೇಕು, ನರೇಂದ್ರ ಮೋದಿ ಅವರು ಹೇಳಬೇಕು, ಇಲ್ಲ
ಅಲ್ಲ, ಜೆನ್ಜಿ ಜೆನ್ಜಿ
ಪ್ರಭು
siddaramaiah ನವರಾದ್ರೂ ಹೇಳಬೇಕು.
ನೆಕ್ಸ್ಟ್ ಜೆನ್ಜಿ ಶುರುವಾಗುತ್ತೆ ಅಷ್ಟೇ ಬಿಟ್ರೆ.
ಪ್ರಭು
ಅಷ್ಟೇ ಜಂಜಿ ಈಗ ಬೇರೆ ದೇಶಗಳಲ್ಲಿ ಆಗಿರ್ತಕ್ಕಂಥ ಅರಾಜಕತೆ ನಮ್ಮ ದೇಶಗಳಲ್ಲಿ ಆಗಲ್ಲ ಅಂತ ಏನು ಗ್ಯಾರಂಟಿ?
ಹೌದು ಹೌದು,
ಪ್ರಭು
ಕರೆಕ್ಟು.
ಅದಕ್ಕೆ ನಾವು ತಯಾರಾಗಿರ್ಬೇಕಲ್ಲ.
ಹ್ಞೂ
ನೀವು ಕೇವಲ ಎಲ್ಲ ಹಣವನ್ನು ನೀವು ಬೇರೆ ಯಾವುದೋ ಒಂದು ಯಾವುದೋ ಯಾವುದೋ ಯೋಜನೆಗಳಿಗೆ ಬೇಡದೆ ಬೇಡದೆ ಇರತಕ್ಕಂಥ ಯೋಜನೆಗಳಿಗೆಲ್ಲ ನೀವು ಮಾಡ್ತೀರಲ್ಲ.
ಹ್ಞೂ
ನೀವು ನಮ್ಮ ಸೆಕ್ರೆಟರಿ ಅಂಡರ್ ಸೆಕ್ರೆಟರಿಗಳೆಲ್ಲ ಹೆಣ್ಣು ಮಕ್ಕಳು ವಿಧಾನಸೌಧದಿಂದ ಒಂದೂವರೆ ಲಕ್ಷ ಸ್ಯಾಲ್ರಿ ತಗೋತಾರೆ.
ಹ್ಞೂ
ಅವ್ರಿಗೆ ಯಾಕೆ ನೀವು ಬಸ್ಸಲ್ಲಿ ಫ್ರೀ ಕೊಡ್ತೀರಾ?
ಹ್ಞೂ
ಅವ್ರ ಮನೆಗಳಿಗೆ ಯಾಕೆ ವಿದ್ಯುತ್ ಕೊಡ್ತೀರಾ? ಅವ್ರಿಗೆ ಕೆಲವ್ರಿಗೆ I T returns ಮಾಡಿರ್ತಕ್ಕ ಎರಡೆರಡು ಸಾವಿರ ರೂಪಾಯಿ ಯಾಕೆ ಕೊಡ್ತಾ ಇದ್ದೀರಾ?
ಹ್ಞೂ ಹ್ಞೂ
ಅದನ್ನೆಲ್ಲ ಕಟ್ ಮಾಡಿ ಯಾರು ಯಾರು ಅದಕ್ಕೆ ಕೆಳಮಟ್ಟದಲ್ಲಿದ್ದಾರೆ ಅವರಿಗೆ ಕೊಡುವಂಥ ಪ್ರಯತ್ನ ಮಾಡಿ, ಉಳಿಕೆ ಹಣವನ್ನು ಯೋಜನೆಗಳಿಗೆ ಫಿಲ್ ಮಾಡಿ ಉದ್ಯೋಗಗಳನ್ನು ಕೊಡಿ.
ಕರೆಕ್ಟ್, ನಿಜ ಆಗಬೇಕಾಗಿದೆ ಮೇಡಮ್.
ಇಲ್ಲ, ಈಗ ಒಂದು ಒಂದು ಪಾಯಿಂಟ್ ಇವ್ರು ಹೇಳಿದ್ದಕ್ಕೆ ಪ್ರಭು, ಈಗ ಅವ್ರು ಏನು ಎರಡೂವರೆ ಲಕ್ಷ ಖಾಲಿ ಇದೆ ಅಂತ ಹೇಳಿದ್ರಲ್ಲ, ಎರಡೂವರೆ ಲಕ್ಷ ಅಲ್ಲ, ಅದಕ್ಕಿಂತ ಜಾಸ್ತಿ ಇದೆ.
ಓಕೆ ಓಕೆ ಓಕೆ
ಆದೇಶ ಕೊಟ್ಟಿರೋದು ಕೇವಲ ಒಂಬತ್ತು ಪರ್ಸೆಂಟ್, ಇಪ್ಪತ್ನಾಲ್ಕು ಸಾವಿರ ಹುದ್ದೆ ಮಾತ್ರ ಭರ್ತಿ ಮಾಡೋಕ್ಕೆ, ಉಳಿದಿರೋದೆಲ್ಲ ಖಾಲಿ ಇದೆ. ಯಾಕಂದರೆ ಅವರಿಗೆ ಸರ್ಕಾರದಲ್ಲಿ ಕೊಡೋಕ್ಕೆ ದುಡ್ಡಿಲ್ಲ. ಅಥವಾ ಬಸ್ ಫ್ರೀ ಅಂತ ಹೇಳ್ತಾರೆ, ಬಸ್ಸಲ್ಲಿರುವಂತಹ ಆ ಒಂದು ನಿಗಮದ ಸ್ಯಾಲ್ರಿ ಕೊಡೋಕ್ಕೆ ಅವ್ರ ಹತ್ರ ದುಡ್ಡಿಲ್ಲ. ನಾನು ಸುಮ್ಮನೆ ಹೇಳೋದಲ್ಲ, ಅವ್ರ ಹತ್ರ ದುಡ್ಡಿಲ್ಲ ಅಂತ ಹೇಳಿದ ಮೇಲೆ ಇಲ್ಲ ಅಂದರೆ ರಸ್ತೆಗಳು ಬೇರೆಯವರಿಗೆ ಯಾಕೆ ಕೊಡ್ತಾರೆ?
ಎಲ್ಲ ಹಂಗೆ ಕೇಳಿದರೆ ನಿಮ್ಮ ಮೇಲೆ ಹಾಕ್ತಾರೆ. ನೀವು ಬ ನೀವು ಬೊಮ್ಮಾಯರು ಸಾಲ ಮಾಡಿಬಿಟ್ಟು ಹೋದರು, ನಿಮ್ಮ ಅಧಿಕಾರ ಇದ್ದಾಗ ಏನು ಜಾಬ್ ಎಲ್ಲ ತೆಗೆದುಕೊಂಡಿದ್ರ ನೀವು, ನೀವೆಲ್ಲ ನೇಮಕಾತಿ ಮಾಡ್ಕೊಂಡಿದ್ರ ಅಂತ ಕೇಳ್ತಾರೆ ಮೇಡಮ್.
ಪ್ರಭು, ನೀವು ಒಂದಿನ ಒಂದಿನ ಇದೇ ಸಾಲದ ಬಗ್ಗೆನೇ ಇಟ್ಕೊಳ್ಳಿ.
ಹ್ಞೂ
ಕ್ಯಾಪಿಟಲ್ ಯಾವುದಾದ್ರೂ ಒಂದು ರಾಜ್ಯ ಇಡೀ ದೇಶದಲ್ಲಿ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಕಮ್ಮಿ ಮಾಡಿದರೆ ಇಂಪ್ರೂವ್ ಆಗೋಕ್ಕೆ ಸಾಧ್ಯ ಇದೆಯಾ?
ಹ್ಞೂ
ನಾವು ಐವತ್ತೈವತ್ತೆರಡು ಸಾವಿರ ಇದ್ದಂಥ ಐವತ್ತ ಐವತ್ತೇಳು ಐವತ್ತೆಂಟು ಸಾವಿರ ಇದ್ದಂಥ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಈಗ ನಲವತ್ತೊಂಬತ್ತು ಐವತ್ತು ಸಾವಿರಕ್ಕೆ ಇಳಿದಿದೆ. ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಎಲ್ಲಿ ಮಾಡ್ತಿದ್ದಾರೆ?
ಹ್ಞೂ
ಎಲ್ಲೂ ಇಲ್ಲ, ಮಾಡ್ತಾ ಇಲ್ಲ. ನೀವು ಹೇಳಿ, ಯಾವ್ದಾದ್ರು ಒಂದು ಇಷ್ಟು ಸಾಲ ಮಾಡಿದ್ದಾರೆ, ಯಾವ್ದಾದ್ರು ಒಂದು ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಇದೆಯಾ? ಮಾನ್ಯ siddaramaiah ನವ್ರದ್ದು ಕರ್ನಾ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಬಿಟ್ಬಿಡಿ, ಗೌರ್ಮೆಂಟಲ್ಲಿ ಸ್ಯಾಲ್ರಿ ಕೊಡೋಕ್ಕೆ ಅವ್ರಿಗೆ ಆಗ್ತಾ ಇಲ್ಲ, ಬೇರೆ ಏನು ಮಾಡ್ತಾರೆ ಅಲ್ವಾ?
ಹ್ಞೂ ಹ್ಞೂ ಎಸ್,
ಈಗ ಇತ್ತೀಚೆಗೆ ಒಂದು ವಿಶೇಷ ಒಂದು ಗಂಭೀರ, ನಾನು ವಿಷಯ ವಿಷಯಾಂತರ ಹೇಳಬೇಡಿ ಪ್ರಭು, ಮಕ್ಕಳು ಹೆಣ್ಣು ಮಕ್ಕಳು ಹಾಸ್ಟೆಲಲ್ಲಿ ಹತ್ತು ತಿಂಗಳಿಂದ ಹತ್ತು ಸಾವಿರ ಹೆಣ್ಮಕ್ಳು ಗರ್ಭಿಣಿ ಅಂತ ಹೇಳ್ತಿದ್ದಾರೆ, ಶಾಲಾ ಮಕ್ಕಳು.
ಹ್ಞೂ
ನೋಡಿ, ಮೆಡಿಕಲ್ ಅಂತ ಎವ್ರಿ ಮಂತ್ ಹಾಸ್ಟೆಲಲ್ಲಿ ಅವರಿಗೆ ಚೆಕಪ್ ಇರಲ್ವಾ?
ಹ್ಞೂ
ಜವಾಬ್ದಾರಿ ಯಾರು?
ನಿಜ.
ಪ್ರತಿ ತಿಂಗಳು ಅಥವಾ ಮೂರು ತಿಂಗಳಿಗೊಂದ್ಸರಿ ಮೆಡಿಕಲ್ ಇದರಿಂದ ಚೆಕಪ್ ಮಾಡ್ತಾರೆ ತಾನೆ?
ಹ್ಞೂ
ಶಾಲಾ ಅಥವಾ ಇದು ಹಿಂದುಳಿದ ವರ್ಗದ ಹಾಸ್ಟೆಲ್ ಇರ್ಬೋದು, ಎಲ್ಲ ಹಾಸ್ಟೆಲ್ಗಳಲ್ಲಿ ಬಹಳ ಗಂಭೀರವಾದ ವಿಷಯ. ಮಹಿಳಾ ಮತ್ತು ಮಕ್ಕಳ ಇಲಾಖೆ ಏನು ಮಾಡ್ತಾ ಇದೆ, ಮಹಿಳಾ ಆಯೋಗ ಏನು ಮಾಡ್ತಾ ಇದೆ? ಇಷ್ಟೆಲ್ಲ ತೊಂದರೆಗಳು ಬರ್ತಾ ಇದೆ, ಇಷ್ಟು ಮಹಿಳೆಯರ ಅತ್ಯಾಚಾರ ಬರ್ತಾ ಇದೆ, ಇಷ್ಟು ಜನ ಸತ್ರು, ಇಷ್ಟು ಬಾಣಂತಿಯರ ಸಾವಾಯಿತು, ಇಷ್ಟು ನವಜಾತ ಶಿಶುಗಳ ಸಾವಾಯಿತು. ನೋಡಿ, ಗೃಹ ಇಲಾಖೆ ಏನು ಕೆಲಸ ಮಾಡ್ತಾ ಇಲ್ಲ, ಯಾವುದೂ ಒಂದು ಕೆಲಸಗಳು ಮಾಡ್ತಾ ಇಲ್ಲ.
ನಿಜ, ಗಂಭೀರವಾದಂಥ ಪ್ರಶ್ನೆಗಳು, ವಿಚಾರಗಳು.
ನಾನು ಹೇಳೋದು ಬರೀ ಇವರು ರಾಜಸ್ಥಾನದಲ್ಲಿ ಏನು ಮಾಡಿದ್ರು, ರಾಜಸ್ಥಾನದಲ್ಲಿ ಸಿ ಎಂ ಹುದ್ದೆನ ರಾಜೀನಾಮೆ ಮಾಡಿಕೊಡಿ ಬನ್ನಿ ಅಂತ ಗೆಹ್ಲೋಟಿಗೆ ಯಾರು ನಮ್ಮ ಸೋನಿಯಾ ಗಾಂಧಿ ಹೇಳಿದ್ರು.
ಹ್ಮ್
ನಿಮ್ಮ ಇದೇ ಚರ್ಚೆ, ಅಲ್ಲಿ ಏನಾಯಿತು ಇಲ್ಲಿ ಏನಾಯಿತು, ಕರ್ನಾಟಕದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗ್ತಿಲ್ಲ.
ಹೌದು,
ಅಥವಾ ಅವ್ರು ಏನು ಹೇಳಿ ಅಧಿಕಾರಕ್ಕೆ ಬಂದಿದ್ದಾರೆ ಅದರ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ.
ಎಸ್ ಮೇಡಮ್,
ನಲವತ್ತು ಪರ್ಸೆಂಟ್ ಅಂತ ಹೇಳಿ ಅಧಿಕಾರಕ್ಕೆ ಬಂದರೆ ಅದರ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ.
ಖಂಡಿತವಾಗ್ಲೂ ಅಗ್ರಿ.
ಯಾವುದು ಯಾವುದ್ರ ಬಗ್ಗೆನೂ ಬರೀ ಇವತ್ತು ಅಷ್ಟೇ ನಾನು ಹೇಳ್ತಾ ಇದ್ದೀನಿ, ಅವರ ಒಂದು ಅಧಿಕಾರದ ದಾಹ ಬಿಟ್ಟರೆ, ಅಫೀಸ್ಮೆಂಟ್ ಪೊಲಿಟಿಕ್ಸ್ ಬಿಟ್ಟರೆ, ವೋಟ್ ಪೊಲಿಟಿಕ್ಸ್ ಬಿಟ್ಟರೆ ಬೇರೆ ಏನು ಕೆಲಸ ಆಗ್ತಾ ಇಲ್ಲ.
ಹ್ಮ್ ಹೌದು, ಅದೇ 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 ಕಾಣಿಸ್ತಾ ಇದೆ. ಸಿದ್ ಸಿದ್ದೇಶ ಸರ್, ಈಗ ಎರಡು ರಾಷ್ಟ್ರೀಯ ಪಕ್ಷಗಳಲ್ಲಿ ನಿಯಮ ಇದೆ, ಸರ್ಕಾರ ಮೆಜಾರಿಟಿ ಬಂದಾಗ ಸರ್ಕಾರ ರಚನೆ ಮಾಡುವ ಸಂದರ್ಭದಲ್ಲಿ ಶಾಸಕಾಂಗ ಪಕ್ಷದ ಸಭೆ ಕರೀತಾರೆ, ಅಲ್ಲಿ ಯಾರು ಸರ್ವಾನುಮತದಿಂದ ಆಯ್ಕೆ ಆಗ್ತಾರೋ ಅವರೇ ಮುಖ್ಯಮಂತ್ರಿ ಅಂತ ಹೇಳಿ. ಬಟ್ ಇಲ್ಲಿ ನಾವು ನೋಡೋದಾದ್ರೆ ಶಾಸಕಾಂಗ ಪಕ್ಷದ ಒಂದು ತೀರ್ಮಾನಕ್ಕೆ ಈಗ ಬಿಡಬೇಕಾಗತ್ತಾ ಅಥವಾ ಹೈಕಮಾಂಡ್ ಆಯ್ಕೆಯೇ ಇಲ್ಲಿ ಫೈನಲ್ ಆಗ್ಬೋದು? ಯಾಕಂದ್ರೆ ಏನೋ ಒಂದು ಆಪ್ಷನ್ ಇಲ್ಲದೆ ಇದ್ರೆ ಹೈಕಮಾಂಡ್ ಆಯ್ಕೆ ಇಲ್ಲಿ ಎಂಟ್ರಿ ಆಗ್ಬೋದು ಅಂತ ಅನ್ಸುತ್ತೆ. ಹಾಗಾಗಿ ಇಲ್ಲಿ ಯಾವ್ದು ಫೈನಲ್ ಆಗ್ಬೋದು?
ಅಲ್ಲ, ಸದ್ಯದ ಕರ್ನಾಟಕದ ಪರಿಸ್ಥಿತಿ ನೋಡಿದ್ರೆ ಶಾಸಕ siddaramaiah ಹೇಳೋದೇನು, ಶಾಸಕಾಂಗದ ಸಭೆ ಏನಾಗ್ಬೇಕು, ಅಲ್ಲೇನ್ ತೀರ್ಮಾನ ಆಗತ್ತೆ ಅದೇ ಹಿಂದೆ ಅವ್ರು ಹೇಳ್ತಾ ಇದ್ರು.
ಕರೆಕ್ಟ್. ಹ್ಮ್
ಈಗ ಸ್ವಲ್ಪ ವರಸೆ ಚೇಂಜ್ ಮಾಡ್ದಂಗೆ ಹೇಳ್ತಾ ಇದ್ರೆ ಹೈಕಮಾಂಡ್ ಏನ್ ಹೇಳುತ್ತೆ ಅದು ಫೈನಲ್ ಅಂತ ಹೇಳ್ತಾ ಇದಾರೆ.
ಹ್ಮ್
ಬಟ್ ಪ್ರಜಾಪ್ರಭುತ್ವದ ವ್ಯವಸ್ಥೆನಲ್ಲಿ ಅದು ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಯಾವುದೇ ಪಕ್ಷ ಆಗಿರ್ಬೋದು, ಅಂತಿಮವಾಗಿ ಶಾಸಕರು ಏನ್ ನಿರ್ಧಾರ ಮಾಡ್ತಾರೆ ಅದೇ ಅವರು ಏನು ಲೆಜಿಸ್ಲೇಟಿವ್ ಪಾರ್ಟಿ ಲೀಡರ್ ಆಗ್ತಾರೆ, ಅದ್ರಲ್ಲಿ ಯಾವ ಅನುಮಾನಗಳಿಲ್ಲ.
ಹ್ಮ್ ಹೌದು.
ಬಟ್ ಆದ್ರೆ ಈಗ ನೀವು ಕರ್ ಈ ಕರ್ನಾಟಕ ಕಾಂಗ್ರೆಸ್ ಹೈಕಮಾಂಡ್ ಸ್ವಲ್ಪ ಮಟ್ಟಕ್ಕೆ ವೀಕ್ ಆಗಿರೋದ್ರಿಂದ ಅದು ಪರಿಸ್ಥಿತಿಗೆ ತಕ್ಕಂತೆ ಅವರು ನಡ್ಕೊಂತಾ ಇದ್ದಾರೆ.
ಹ್ಮ್
ಬಟ್ ಬಿಜೆಪಿನಲ್ಲಿ ನಾವು ನೋಡಿದ್ರೆ ಎಲ್ಲ ರಾಜ್ಯಗಳಲ್ಲಿ ಏನಾಗ್ತಾ ಇದೆ, ಈಗ ನಿಮ್ ಒಡಿಶಾದಲ್ಲಿ ಏನಾಯ್ತು, ಇತ್ತೀಚೆಗೆ ಇದ್ ನಡೆದಂತ ಬೇರೆ ಬೇರೆ ರಾಜ್ಯಗಳಲ್ಲಿ ಎಷ್ಟು ರಾಜ್ಯಗಳಲ್ಲಿ ಮುಖ್ಯಮಂತ್ರಿಗಳನ್ನ ಶಾಸಕಾಂಗ ಸಭೆ ಅಂತೇಳಿ ಇದ್ ಮಾಡದಿದೆ.
ಹ್ಮ್ ಹ್ಮ್
ನಮ್ಗೆ ಇತ್ತೀಚೆಗೆ ದೆಹಲಿ ನೋಡಿದ್ರೆ ರೇಖಾ ಗುಪ್ತಾ ಅನ್ನೋರು ನಮ್ಗೆ ಯಾರು ಅಂತಾನೆ ಗೊತ್ತಿರ್ಲಿಲ್ಲ ಎಷ್ಟೋ ಇದಕ್ಕೆ, ಅವ್ರಂತ ಪ್ರಾಮಿನೆಂಟ್ ಫೇಸ್ ಆಗಿರ್ಲಿಲ್ಲ, ಅವ್ರು ಮುಖ್ಯಮಂತ್ರಿ ಆದ್ರು.
ಹ್ಮ್ ಕರೆಕ್ಟು. ಹ್ಮ್
ಹೆಣ್ಮಕ್ಳು ರೀ.
ಹ್ಮ್
ನೀವು ರಾಜಸ್ಥಾನಕ್ಕೆ ಹೋದ್ರೆ ರಾಜಸ್ಥಾನದಲ್ಲಿ ಏನಾಯ್ತು, ಮಧ್ಯಪ್ರದೇಶದಲ್ಲಿ ಏನಾಯ್ತು, ಹರಿಯಾಣದಲ್ಲಿ ಏನಾಯ್ತು, ಸಾಕಷ್ಟು ಉದಾಹರಣೆಗಳಿದಾವೆ.
ಹ್ಮ್ ಹ್ಮ್
ಅಲ್ಟಿಮೇಟ್ಲಿ ಆ ಪಕ್ಷದ ಹೈಕಮಾಂಡ್ ಕೇಂದ್ರ ನಾಯಕತ್ವ ಎಷ್ಟು ಪ್ರಬಲವಾಗಿರುತ್ತೆ ಅದ್ರ ಮೇಲೆ ಅವ್ರಿಗೆ ಯಾರು ಯಾರನ್ನ ಅವರು ನಡ್ಸ್ಕೋಬೇಕು, ಮುಖ್ಯಮಂತ್ರಿ ಆದವರು ಎಷ್ಟರ ಮಟ್ಟಿಗೆ ಕೇಂದ್ರದ ನಾಯಕತ್ವಕ್ಕೆ ಅಥವಾ ಅದರ ಟಾಪ್ ಬಾಸ್ ಅಂತ ಏರಿರ್ತಾರಲ್ಲ ಅವ್ರಿಗೆ ಏರು ಬದ್ಧವಾಗಿ ನಡ್ಕೊಳ್ತಾರೆ, ಅವ್ರನ್ನಲ್ಲಿ ತಂದು ಕುಂಡಿಸ್ಬೇಕು, ಕೂರಿಸ್ತಾರೆ ಅಷ್ಟೇ.
ಹಾಂ ಹ್ಮ್ ಹ್ಮ್ ಹ್ಮ್
ಬಟ್ ಕಾಂಗ್ರೆಸ್ ಮಟ್ಟದಲ್ಲಿ ಪರಿಸ್ಥಿತಿ ವಿಭಿನ್ನವಾಗಿದೆ. ಯಾಕಂದ್ರೆ ಹೈಕಮಾಂಡ್ ಮಟ್ಟದಲ್ಲಿ ಹೈಕಮಾಂಡ್ ಒಂದ್ ಮಟ್ಟಕ್ಕೆ ವೀಕ್ ಆಗಿದೆ, ಪರಿಸ್ಥಿತಿ ಅದಕ್ಕೆ ಅನುಕೂಲವಾಗಿಲ್ಲ.
ಹ್ಮ್
ಬಟ್ ಎಪ್ಪತ್ತು ಎಪ್ಪತ್ತು ಅರವತ್ತು ಎಪ್ಪತ್ತರ ರಾಜಕೀಯದಲ್ಲಿ ನೋಡಿದ್ರೆ ಕಾಂಗ್ರೆಸ್ ಕೂಡ ಹೀಗೆ ಇದ್ದಿದ್ದು. ಅದನ್ನ ನಾವು ಚರಿತ್ರೆಯನ್ನು ಓದಿದ್ರೆ ನಮ್ಗೆಲ್ಲಾನು ಅರ್ಥ ಆಗುವಂತ ವಿಚಾರಗಳನ್ನೇ.
ನಿಜ. ಇನ್ನೊಂದು, dk shivakumar ಅವರು ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರೆ ಹೈಕಮಾಂಡೇ ಅವ್ರ ಮನೆಗೆ ಬರುತ್ತೆ, ಅಧಿಕಾರ ಕೊಡುತ್ತೆ ಅಂತ ಚರ್ಚೆಗಳಾಗ್ತಿದೆ ಸರ್ ಈಗ.
<laughs> ಸರ್, ಈಗ ನಾವು ಇದನ್ನೆಲ್ಲ ನೋಡೋದಾದ್ರೆ ಈಗ ನೀವು ಸ್ಪೆಸಿಫಿಕ್ ಆಗಿ ಈ ಸದ್ಯ ಪವರ್ ಪಾಲಿಟ್ ಪವರ್ ಟಸಲ್ ಏನ್